ನಟ ದರ್ಶನ್ ಅವರು ತಮಗೆ ಸಂಬಂಧವಿಲ್ಲದ ಕೆಲಸಕ್ಕೆ ಕೈ ಹಾಕಿ ಕೊಲೆ ಆರೋಪದಿಂದ ತಮ್ಮ ಲೈಫ್ ಕೆರಿಯರ್ನಲ್ಲಿ ಕಪ್ಪು ಚುಕ್ಕಿ ತಂದುಕೊಂಡರು. ಇದೀಗ ಜಾಮೀನು ಸಿಕ್ಕ ನಂತರ ಪತ್ನಿ ಹೇಳಿದಂತೆ ಕೇಳುತ್ತಾ ತಮ್ಮ ತೋಟದ ಮನೆಯಲ್ಲಿ ರೆಸ್ಟ್ ಮಾಡುತ್ತಿದ್ದಾರೆ ದರ್ಶನ್. ಹೊಸ ವರ್ಷದ ದಿನವೇ ಡೆವಿಲ್ ಸಿನಿಮಾದ ಡಬ್ಬಿಂಗ್ ಕಾರ್ಯದಲ್ಲಿ ದರ್ಶನ್ ಭಾಗಿಯಾಗಿದ್ದು ಅಭಿಮಾನಿಗಳಿಗೆ ಖುಷಿ ಕೊಟ್ಟಿದೆ. ಇದೀಗ ಹೊಸ ವರ್ಷದಲ್ಲಿ ಮಗ ವಿನೀಶ್ ತಂದೆ ದರ್ಶನ್ ಬಗ್ಗೆ ಎಂತಹ ಮಾತು ಹೇಳಿದ್ದಾನೆ ಗೊತ್ತಾದಲ್ಲ, ಸಂಪೂರ್ಣವಾಗಿ ನೋಡೋಣ ಬನ್ನಿ. ವಿನೀಶ್ಗೆ ತಮ್ಮ ತಂದೆ ಎಂದರೆ ಪಂಚಪ್ರಾಣ. ತಂದೆಯನ್ನೇ ಇನ್ಸ್ಪಿರೇಷನ್ ಆಗಿ ತೆಗೆದುಕೊಂಡು ತಾನು ಕೂಡ ಕಷ್ಟಪಟ್ಟು ಮೇಲೆ ಬರಬೇಕು ಎನ್ನುವ ಛಲ ಹೊಂದಿದ್ದಾನೆ ವಿನೀಶ್. ಅದಕ್ಕಾಗಿ ತಂದೆಯ ಆಸೆಯಂತೆ ಚೆನ್ನಾಗಿ ಓದುತ್ತಿದ್ದಾನೆ. ಅಪ್ಪನಿಗೆ ಇಷ್ಟವಾಗುವ ಕೆಲಸಗಳನ್ನೇ ಮಾಡುತ್ತಿದ್ದಾನೆ ವಿನೀಶ್. ಹೊಸ ವರ್ಷದಲ್ಲಿ ವಿನೀಶ್ ತಮ್ಮ ತಂದೆಯ ಜೊತೆಗಿನ ಫೋಟೋವೊಂದನ್ನು ಹಂಚಿಕೊಂಡಿದ್ದು, ನನ್ನ ಅಪ್ಪ ನನ್ನ ಹೀರೋ. ಹೊಸ ವರ್ಷದಲ್ಲಿ ನನಗೆ ಏನೋ ಒಂದು ರೀತಿಯ ಹೊಸ ಖುಷಿ. ಅಪ್ಪ ಜೊತೆಗಿದ್ದರೆ ದೇವರೇ ನನ್ನ ಜೊತೆ ಇದ್ದಂತೆ ಎನ್ನುವ ಭಾವನೆ. ಅಪ್ಪ ನನ್ನ ಪಾಲಿನ ಸೂಪರ್ ಮ್ಯಾನ್ ಎನ್ನುವ ಮಾತು ಹೇಳಿದ್ದಾರೆ ವಿನೀಶ್. ಇನ್ನು ಮುಂದೆ ಆದರೂ ದರ್ಶನ್ ಪವಿತ್ರ ಗೌಡ ಸಹವಾಸ ಬಿಟ್ಟು ಪತ್ನಿ ವಿಜಯಲಕ್ಷ್ಮಿ, ಮಗ ವಿನೀಶ್ ಹಾಗೂ ತಾಯಿ ತಮ್ಮನ ಜೊತೆ ಖುಷಿಯಾಗಿರಲಿ ಎಂಬುದೇ ಅಭಿಮಾನಿಗಳ ಆಸೆ. ನಟ ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.